ಸರ್, ಈ ವರ್ಷ ಬಹಳ ವ್ಯವಸ್ಥಿತವಾಗಿ ಈ ಮಟ್ಟಕ್ಕೆ ನಡೆಯೋದಕ್ಕೆ ಇರುವಂಥ ಕಾರಣಗಳೇನು ಸರ್?
ಈ ಬಾರಿಯ ಜಾತ್ರೆ ವ್ಯವಸ್ಥಿತವಾಗಿ ನಡಿಬೇಕಂತಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರ ಮಾರ್ಗದರ್ಶನ ಮತ್ತು ಅವರ ಟಫ್ ಡಿಸಿಷನ್ ಕಾರಣ. ಸಾಹೇಬರು ಮೊದಲಿಂದನೂ ಹೇಳ್ತಾ ಇದ್ರು, ಜಾತ್ರಾ ಮಹೋತ್ಸವ ಜನಪರವಾಗಿರಬೇಕು, ಧರ್ಮದರ್ಶನಕ್ಕೆ ಆದ್ಯತೆಯನ್ನು ಕೊಡಬೇಕು, ಸಾಮಾನ್ಯ ಭಕ್ತರಿಗೆ ಜಾತ್ರೆ ಇರೋದೇ ಹೊರತು VIPಗಳಿಗಲ್ಲ. ಹಾಗಾಗಿ ಹೆಚ್ಚಿನ ಸೌಲಭ್ಯಗಳನ್ನ ಭಕ್ತರಿಗೆ ಕೊಡಬೇಕು ಅನ್ನೋದು ಸಾಹೇಬ್ರ ಉದ್ದೇಶ ಆಗಿತ್ತು. ಅದಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋಂಥ ಸಲಹೆಗಳನ್ನ ಏನು ಸನ್ಮಾನ್ಯ ಮಿನಿಸ್ಟರ್ ಸರ್ ಕೊಟ್ಟರು, ಅದರ ಪ್ರಕಾರ ನಡೆದಿದ್ದೆ ಈ ಬಾರಿಯ ಯಶಸ್ಸಿಗೆ ಕಾರಣ.
ಸರ್, ಏನೇನು ಮಾರ್ಪಾಟುಗಳನ್ನು ನೀವು ಮಾಡ್ಕೊಂಡ್ರಿ ಅಂತ?
ತಮಗೆಲ್ಲ ಗೊತ್ತಿರೋ ಥರ VIP VIP ಪಾಸ್ಗಳನ್ನ ರದ್ದುಪಡಿಸಲಾಯಿತು, ಶಿಷ್ಟಾಚಾರಕ್ಕೆ ಲಿಮಿಟ್ ಕೊಡಲಾಯಿತು, ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಯಿತು. ಬ್ಯಾರಿಕೇಡಿಂಗ್ ಈ ಕಳೆದ ಬಾರಿ ಏನಿತ್ತು ಅದಕ್ಕೆ ಡಬಲ್ ಬ್ಯಾರಿಕೇಡನ್ನು ಈ ಬಾರಿ ಮಾಡಲಾಗಿದೆ. ಮತ್ತು ಆಂಬ್ಯುಲೆನ್ಸ್ ವ್ಯವಸ್ಥೆ ಇರ್ಬೋದು, ಫೈರ್ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಕೂಡ ಪ್ರೀ ಪ್ಲ್ಯಾಂಡಾಗಿ ಮಾಡಿದ್ವಿ. ನಾವು ಫೆಸಿಲಿಟೀಸ್ ನೋಡಿದ್ರೆ ಇದು 2024ನೇ ಸಾಲಿನ ಅಪ್ಡೇಟೆಡ್ ವರ್ಷನ್ ಥರ ಕಾಣುತ್ತೆ. ಬಟ್ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ ಸನ್ಮಾನ್ಯ ಮಿನಿಸ್ಟರ್ ಸರ್ ನಿಂತಹ ಟಫ್ ಡಿಸಿಷನ್ ಕಾರಣ.
ಅಲ್ಲ, ನೀವು ಪ್ರಸ್ತಾವನೆ ಇಟ್ಟಾಗ ಈ ರೀತಿ ಮಾಡ್ಬೋದು ಅಂತ ಪ್ರಸ್ತಾವನೆ ಮುಂದೆ ಇಟ್ಟಾಗ ಜನಸಂದಣಿ ಕಡಿಮೆ ಮಾಡೋದಕ್ಕೆ ಮತ್ತು ಧರ್ಮಸ್ಥಳಿನಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೇರವಾಗಿ ಬರೋದಕ್ಕೆ ಅವರು ಆರಾಮಾಗಿ ಒಪ್ಕೊಂಡ್ರೆ ಅದಕ್ಕೆ?
ಅಲ್ಲ, ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ನಾವೇನು ಜಾತ್ರೆ ಬಗ್ಗೆ ಮೊದಲನೇ ಬ್ರೀಫಿಂಗನ್ನು ಮಾಡಿದ್ವಿ. ಆ ಟೈಮ್ಗಾಗಲಿ ಸನ್ಮಾನ್ಯ ಸಚಿವರಿಗೆ ಮಾಹಿತಿ ಇತ್ತು. ಅವರಿಗೆ ಜನಸಂದಣಿ ಹೇಗೆ ಮಾಡಬೇಕು, ಫಂಕ್ಷನ್ಗಳನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಜಾತ್ರಾ ಮಹೋತ್ಸವನ ಯಾವ ರೀತಿ ಮಾಡಬೇಕು ಅನ್ನುವಂಥ ಪರಿಕಲ್ಪನೆ ಈಗಾಗಲೇ ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಇದೆ. ಅವರಿಗೆ ಮೊದಲಿನ ಅನುಭವ ಅಥವಾ ಬೇರೆ ಕಡೆ ಮಾಡಿದಂಥ ಅನುಭವ, ಸನ್ಮಾನ್ಯ ಉಸ್ತುವಾರಿ ಸಚಿವರಿಗಿರುವಂಥ ನಾಲೆಡ್ಜ್ನ ಪರಿಣಾಮ ಅವ್ರಿಗೆಲ್ಲ ಮಾಹಿತಿ ಇತ್ತು. ಏನೇನು ಬದಲಾವಣೆಯನ್ನು ಮಾಡ್ಕೋಬೇಕು, ಏನು ಮಾಡಿದ್ರೆ ಸಾಮಾನ್ಯ ಭಕ್ತಿಗೆ ಒಳ್ಳೇದಾಗುತ್ತೆ ಅನ್ನೋದು ಮಾತ್ರ ಅವರ ಇಂಟೆನ್ಷನ್ ಆಗಿತ್ತು. ಅದರ ಪ್ರಕಾರ ಅವರು ಸಲಹೆ ನೀಡಿದ್ರು, ಡೈರೆಕ್ಷನ್ ಕೊಟ್ಟರು. ಅದರ ಪ್ರಕಾರ ಜಿಲ್ಲಾಡಳಿತ ಕರ್ತವ್ಯ ಮಾಡಿದೆ.
ಮತ್ತು
ಇನ್ನು ಏನು ಮಾಡ್ಬೋದಿತ್ತು ಸರ್? ಆ ಥರ ಏನಾದ್ರು?
ಇನ್ನೇನು ಮಾಡ್ಬೋದು ಅನ್ನೋದು ಸದ್ಯಕ್ಕೆ ನಮ್ಮ ತಲೆಯಲ್ಲಿ ಉಳಿದಿಲ್ಲ. ಏನೇನು ಒಳ್ಳೇದನ್ನು ಮಾಡಲಿಕ್ಕೂ ಎಲ್ಲದನ್ನು ಕೂಡ ಈ ಬಾರಿ ಜಾತ್ರೆಯಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿದ್ದೀವಿ. ಕೊರತೆ ನನಗೇನು ಕಾಣ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಕಂಡು ಬಂದರೆ ತಮಗೆ ತಿಳಿಸ್ತೀನಿ.
ಸರ್, 9 ರಿಂದ 10 ಲಕ್ಷ ಹೆಚ್ಚು ಜನ ಬಂದಿದ್ದಾರೆ ಈ ಸತಿ. ಸರ್, ಅದು 26ಕ್ಕೆ ಇನ್ನೂ ಹೆಚ್ಚಾಗ್ಬೋದು. ಅದರ ಜನಸಾಂದ್ರತೆಯನ್ನು ತಡೆಗಟ್ಟೋದಕ್ಕೆ ಏನು ಉಪಾಯ ಇದೆ ಅಂತ?
ಜನಸಾಂದ್ರತೆ ತಡೆಗಟ್ಟಕ್ಕಾಗಲ್ಲ, ಬಟ್ ಜನಕ್ಕೆ ಹೆಚ್ಚಿನ ಫೆಸಿಲಿಟಿಯನ್ನು ಕೊಡಬೇಕು. ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಇನ್ನೂ ಹೆಚ್ಚಾದರೆ ವೆಯ್ಟಿಂಗ್ ಪೀರಿಯಡ್ ಜಾಸ್ತಿ ಆಗ್ಬೋದು. ಬಟ್ ವೆಯ್ಟಿಂಗ್ ಪೀರಿಯಡಲ್ಲೂ ಕೂಡ ಅವ್ರಿಗೆ ಬೋರ್ ಆಗದೆ ರೀತಿ ನೋಡ್ಕೋಬೇಕು. ಉದಾಹರಣೆ, ನಾವು ಲೈವ್ ಕನ್ಸಲ್ಟ್ ಮಾಡಿದ್ವಿ, ಸೊ ಭಕ್ತರಿಗೆ ಬೋರ್ ಆಗ್ತಾ ಇರಲಿಲ್ಲ. ನಮ್ಮ ಒಂದು ಮೆಂಟಾಲಿಟಿ ನಾವು ಚೇಂಜ್ ಮಾಡ್ಕೋಬೇಕು. ತಿರುಪತಿಲಿ ನಾವು 20 ಗಂಟೆ ಆದರೂ ವೆಯ್ಟ್ ಮಾಡ್ತೀವಿ, 24 ಗಂಟೆ ಆದರೂ ವೆಯ್ಟ್ ಮಾಡ್ತೀವಿ. ಅದೇ ಹಾಸನಾಂಬದಲ್ಲಿ 4 ಗಂಟೆ ಮೇಲೆ ವೆಯ್ಟ್ ಮಾಡ್ಲಿಕ್ಕೆ ನಾವು ಹಿಂಜರಿತೀವಿ. ಯಾಕೆ?
ಜನ ಹೆಚ್ಚಿಗೆ ಇದ್ದಾಗ ವೇಟಿಂಗ್ ಪೀರಿಯಡ್ ಹೆಚ್ಚಿಗೆ ಆಗುತ್ತೆ. ಬಟ್ ಈ ಬಾರಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಡಿಲಿಕ್ಕೆ ಯಾವ ರೀತಿ ತಂತ್ರಜ್ಞಾನ ಬಳಸ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಸರ್, ಈಗ ಅಧಿಕಾರಿಯಾಗಿ ನೀವು ಕಳೆದ ಒಂದು 2-3 ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ. ಈ ಸರಿ ನಿಮಗೆ ಬೇರೆ ಕಡೆ ವರ್ಗಾವಣೆ ಆಗಿದೆ. ನಿಮ್ಗೆ ಈ ಕೆಲಸ ಎಷ್ಟು ಮಟ್ಟಿಗೆ ತೃಪ್ತಿ ಕೊಟ್ಟಿದೆ?
ನನಗಿದು ಮೂರನೇ ಜಾತ್ರೆ. ಪ್ರತಿ ಜಾತ್ರೆನೂ ಕೂಡ ಮನಸ್ಸಿಟ್ಟು ಯಶಸ್ಸು ಆಗಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡೇ ಮಾಡಿದ್ದೀವಿ. ಈ ಬಾರಿ ಮಿನಿಸ್ಟ್ರ್ ನೀಡಿದಂಥ ಸಹಕಾರ, ಸಂತೃಪ್ತಿಯಾಗಿ ಕೆಲಸ ಮಾಡಿದ್ದೀವಿ. ಜನಕ್ಕೆ ಒಳ್ಳೆಯದಾಗಿದೆ, ಜಾತ್ರೆ ಯಶಸ್ವಿಯಾಗಿದೆ, ತೃಪ್ತಿ ಇದೆ.
ನೀವೇ ಮುಂದುವರಿಬೇಕು ಅನ್ನೋದು?
ನನ್ನ ವೈಯಕ್ತಿಕ ಕಾರಣಗಳಿಗಾಗಿ ನಾನು ಹೊರಟಿದ್ದೇನೆ ಹೊರತು ಯಾರು ಕೂಡ ನನ್ನ ವರ್ಗಾವಣೆಯನ್ನು ಮಾಡಿಲ್ಲ. ಬಟ್ ನನಗೆ ಆಲ್ರೆಡಿ ಇದೇ ಜಿಲ್ಲೆಯಲ್ಲಿ ಇದೇ ಪ್ಲೇಸಲ್ಲಿ 7 ವರ್ಷ ಕೆಲಸ ಮಾಡಿದ್ದೀನಿ. ಬದಲಾವಣೆ ಬೇಕಲ್ಲ, ಹಾಗಾಗಿ ನಾನು ವೈಯಕ್ತಿಕ ಕಾರಣಕ್ಕೆ ಹೊರಟಿದ್ದೀನಿ ಹೊರತು ಬೇರೆ ಯಾವುದೇ ಒತ್ತಡದಿಂದ ಅಲ್ಲ.
ಕರ್ಪೂರ ಇಲ್ಲಿ ಸಿಗತ್ತೆ ಹೊರಗಡೆ.